ನಾನಿವತ್ತು ಮೂಲಂಗಿ ಸೊಪ್ಪನ್ನು ಯಾವ ಥರ ಫ್ರೈ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಸೊಪ್ಪನ್ನೆಲ್ಲ ಚೆನ್ನಾಗಿ ನೀಟಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಹುಳ ಬಿದ್ದಿರೋದು ಇರುತ್ತೆ, ಅದಕ್ಕೆ ನಾನು ಚೆನ್ನಾಗಿರೋದನ್ನ ಆಯ್ಕೊಂಡು ಈ ಥರ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇಟ್ಕೊಂಡು ನಾನು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಫಸ್ಟಿಗೆ ನಾನು ಸೊಪ್ಪೆಲ್ಲ ಕಟ್ ಮಾಡಿದ ನಂತರ ನಾನು ಇದನ್ನು ಚೆನ್ನಾಗಿ ನೀರಲ್ಲಿ ತೊಳ್ಕೊತೀನಿ. ನೋಡ್ತಾ ಇರ್ಬೋದು, ಸೊಪ್ಪನ್ನೆಲ್ಲ ಈ ಥರ ನಾನು ಜೋಡಿಸ್ಕೊಂಡು, ಯಾಕಪ್ಪ ಅಂತಂದರೆ ಹುಳ ಇರೋ ಸೊಪ್ಪು ಕೂಡ ಇರುತ್ತೆ, ಅದರಿಂದ ನಾನು ಈ ಥರ ತೆಗೆದು ನಂತರ ಈ ಥರ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ಹಾಗೆ ನಾನು ಈ ಕಟ್ ಮಾಡಾದ ನಂತರ ಯಾವ ಥರ ಬಂತು ಅನ್ನೋದನ್ನು ನಿಮ್ಮ ಜೊತೆ ತಿಳಿಸ್ತೀನಿ. ಕಟ್ ಮಾಡಿದ ನಂತರ ಈ ಥರ ಉದುದ್ರಾಗಿ ಬಂದಿದೆ ಸೊಪ್ಪು, ನೋಡ್ತಾ ಇರ್ಬೋದು ನೀವು. ಇದನ್ನು ನಾನು ಚೆನ್ನಾಗಿ ನೀರು ಹಾಕ್ಕೊಂಡು ವಾಶ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಮಣ್ಣು ಸುಧಾ ಇರುತ್ತೆ. ಫಸ್ಟಿಗೆ ಹೊಲದಲ್ಲೇ ಒಂದು ಸ್ವಲ್ಪ ತೊಳ್ಕೊಂಡು ಬಂದಿರ್ತಾರೆ, ಆದರೂ ಕೂಡ ಇದರಲ್ಲಿ ಒಂದು ಸ್ವಲ್ಪ ಮಣ್ಣಿನ ಅಂಶ ಇರುತ್ತೆ ಅಂದ್ಬಿಟ್ಟು ನಾನು ಮನೆಯಲ್ಲೂ ಕೂಡ ಈ ಥರ ಸ್ವಲ್ಪ ತೊಳೆದು ನೀಟಾಗಿ ಇಟ್ಕೊತಾ ಇದ್ದೀನಿ. ಈ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮೂಳೆವ್ಯಾಧಿ ಇರೋರ್ಗೆ ಮಾತ್ರ ತುಂಬಾ ಒಳ್ಳೆಯದು. ನೀವು ನೋಡ್ತಾ ಇರ್ಬೋದು, ನಾನು ತೊಳೆದಿಟ್ಟಾಯಿತು. ಫಸ್ಟಿಗೆ ಬಾಣಲಿನ ಕಾಯೋಕ್ಕಿಟ್ಟು ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಒಂದು ಸ್ವಲ್ಪ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಜೀರಿಗೆನ ಸೇರಿಸ್ಕೊಂಡ ನಂತರ ನಾನು ಏನು ಕಟ್ ಮಾಡಿಟ್ಕೊಂಡಿದ್ದೆ, ಫಸ್ಟಿಗೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದ ನಂತರ ನಾನು ಫಸ್ಟಿಗೆ ಹಸಿ ಒಂದರಿಂದ ಎರಡು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿದ ನಂತರ ನಾನು ಒಂದು ಟೊಮೊಟೊನ ತಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಈರುಳ್ಳಿ ಎಣ್ಣೆಯಲ್ಲಿ ಫ್ರೈ ಆದ ನಂತರ ಬೆಳ್ಳುಳ್ಳಿ ಹಾಗೂ ಹಸಿ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ಒಂದು ಚಿಟಿಕೆ ಗರಂ ಮಸಾಲ ಹಾಗೂ ಒಂದು ಚಿಟಿಕೆ ಅರಿಶಿನ ಪೌಡ್ರನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದು ರುಚಿಕರವಾಗಲಿ ಅಂತ ನಾನು ಹಾಕ್ಕೊತಾ ಇದ್ದೀನಿ. ನೀವು ಕೂಡ ಹಾಕ್ಕೊಬೋದು, ಈ ಥರ ಸ್ಕಿಪ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಫೈನಲಿ ಈ ಥರ ಬಂತು. ಸೊಪ್ಪನ್ನ ನಾನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಇದು ಏನಕ್ಕಪ್ಪ ತುಂಬಾ ಒಳ್ಳೆಯದು ಅಂದರೆ ಮೂಲವ್ಯಾಧಿ ಇರೋರಿಗೆ ತುಂಬಾ ಒಳ್ಳೆಯದು, ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೀವು ನೋಡ್ತಾ ಇರ್ಬೋದು, ನಾನು ಫಸ್ಟಿಗೆ ಈ ಥರ ನಾನೇನು ಒಗ್ಗರಣೆ ಹಾಕಿದ್ದೆ ಅದನ್ನು ಸೊಪ್ಪನ್ನು ಈ ಥರ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈಗ ನೀರಿನ ಅಂಶ ಬಿಡ್ತಾ ಇದೆ ಸೊಪ್ಪಲ್ಲಿ. ಇದನ್ನು ಸ್ವಲ್ಪ ಚೆನ್ನಾಗಿ ಈ ಥರ ಫ್ರೈ ಮಾಡಿದ ನಂತರ ಸೊಪ್ಪನ್ನು ಸ್ವಲ್ಪ ಈ ಥರ ಬೇಯಿಸೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಾನು ಸೊಪ್ಪನ್ನ ಈ ಥರ ಬೆಂದಿಲ್ಲ ಬೇಯಲಿ ಅಂತ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನೀರಿನ ಅಂಶ ಬಿಡ್ತಾ ಇದೆ ಸೊಪ್ಪಲ್ಲಿ. ಇದರಲ್ಲಿ ಯಾವುದೇ ಥರ ನೀರಿನ ಅಂಶ ಇರಬಾರ್ದು ಅನ್ನೋ ತನಕ ಈ ಥರ ಹುರ್ಕೊತಾ ಇದ್ದೀನಿ. ನೀರಿನ ಅಂಶ ಇದ್ದರೆ ಅಷ್ಟೇನು ಟೇಸ್ಟ್ ಕೊಡಲ್ಲ ಸೊಪ್ಪು. ನೀವು ಕೂಡ ಈ ಥರನೇ ಹುರ್ಕೊಳ್ಳಿ.
ನೋಡ್ತಾ ಇರ್ಬೋದು, ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾನೊಂದು ಐದು ನಿಮಿಷ ಚೆನ್ನಾಗಿ ತಟ್ಟೆ ಮುಚ್ಚಿ ಬೇಯಲಿ ಅಂತ ಬಿಟ್ಟಿದ್ದೀನಿ. ಫೈನಲಿ ಬೆಂದಿದೆ, ಈ ಥರ ಬಂದಿದೆ, ನೋಡ್ತಾ ಇರ್ಬೋದು ನೀವು. ನೀರಿನ ಅಂಶ ಸ್ವಲ್ಪ ಕಮ್ಮಿ ಆಗಿದೆ ನೋಡಿ. ಹಾಗೆ ನಾನು ಇದನ್ನು ರುಚಿಗೆ, ನಮ್ಮ ಹಳ್ಳಿ ಕಡೆ ಎಲ್ಲ ಸೊಪ್ಪಿಗೆ ಕಣ್ಣೆಸರಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಸ್ವಲ್ಪ ಚಾಕೆಲ್ಲ ಬೇಯಿಸಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಚಾಕನ್ನು ಚೆನ್ನಾಗಿ ಬೇಯಿಸಿ ಈ ಥರ ಹಾಕೋದ್ರಿಂದ ಯಾವುದೇ ತರಹ ದೃಷ್ಟಿ ಕೂಡ ತಾಗಲ್ಲ. ನೋಡ್ತಾ ಇರ್ಬೋದು, ನಾನು ಚಾಕನ್ನು ಬೆಂದ ನಂತರ ನಾನು ಚಾಕಿನಲ್ಲಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ಸೊಪ್ಪು ತರುವಾಗ ಕಾಲು ಧೂಳು ಕೈ ಧೂಳು ಆಗಿರುತ್ತೆ. ಅದಕ್ಕೆ ನಾವು ಚಾಕನ್ನು ಈ ಥರ ಇಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಫೈನಲಿ ಸೊಪ್ಪೆಲ್ಲ ರೆಡಿಯಾಗಿದೆ. ಫೈನಲಿ ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನಾನು ನೋಡ್ತಾ ಇರ್ಬೋದು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಇದನ್ನು ಕೂಡ ಒಂದು ಎರಡರಿಂದ ಮೂರು ನಿಮಿಷ ಉಪ್ಪು ಹಾಕಿದ ನಂತರ ಈ ಥರ ಕೈ ಅಲ್ಲೇಲಿ ಈ ಥರ ಫ್ರೈ ಮಾಡಿ ನಂತರ ನಾನು ಪ್ಲೇಟ್ನ ಮುಚ್ಕೊಂಡು ಮುಚ್ಚಿಡ್ತೀನಿ. ನೋಡ್ತಾ ಇರ್ಬೋದು, ಫೈನಲಿ ಚೆನ್ನಾಗಿ ಬಂದಿದೆ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಬರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಫೈನಲಿ ರೆಡಿ ಆಯಿತು.